ಮುಳಬಾಗಲ್ ನ್ಯೂಸ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ಸೈಯದ್ ಜುಲ್ಫಿಕಾರ್ ಅಹಮದ್. ವಿಚಿತ್ರ ಕರುವಿಗೆ ಜನ್ಮ ನೀಡಿದ ಹಸು. ಈ ಘಟನೆ ನಡೆದಿರುವುದು ನಮ್ಮ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಅವಣಿ ಹೋಬಳಿಯ ರಾಮಸಂದ್ರ ಗ್ರಾಮದಲ್ಲಿ. ಜ್ಞಾನಕ್ಕೆ ಸವಾಲಾದ ವಿಚಿತ್ರ ಕರುವಿಗೆ ಜನ್ಮ ನೀಡಿರುವ ಸನ್ನಿವೇಶವೊಂದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಅವಣಿ ಹೋಬಳಿಯ ರಾಮಸಂದ್ರ ಗ್ರಾಮದಲ್ಲಿ ನಡೆದಿದೆ. ವಿಚಿತ್ರ ಎಂದಂತೆ ಹಸು ಎರಡು ತಲೆ ಹಸುವಿನ ಕರುವಿಗೆ ಜನ್ಮ ನೀಡಿದ್ದು ಸದ್ಯ ಆಕರ್ಷಣೀಯ ಕೇಂದ್ರ ಬಿಂದುವಾಗಿದೆ. ಎರಡು ತಲೆ, ನಾಲ್ಕು ಕಣ್ಣು, ಎರಡು ಕಿವಿಯ ವಿಚಿತ್ರ ಕರು ಜನನರಾಗಿರುವುದು ಅಪರೂಪವಾದರೂ ವಿಜ್ಞಾನಕ್ಕೆ ಸವಾಲೆನ್ನಬಹುದು. ಮುಳಬಾಗಿಲು ತಾಲೂಕಿನ ಅವಣಿ ಹೋಬಳಿಯ ರಾಮಸಂದ್ರ ಗ್ರಾಮದಲ್ಲಿ ಈ ವಿಚಿತ್ರ ಕರುವಿಗೆ ಜನಿಸಿದೆ. ರಾಮಸಂದ್ರ ಗ್ರಾಮದ ಯಲ್ಲಪ್ಪ ಎಂಬ ರೈತನಿಗೆ ಸೇರಿದ ಹಸು ವಿಚಿತ್ರ ಕರುವಿಗೆ ಜನ್ಮ ನೀಡಿದ್ದು, ಶನಿವಾರ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ವಿಚಿತ್ರ ಕರುವಿಗೆ ಜನ್ಮ ನೀಡಿದ್ದು, ಹಸು ಹಾಗೂ ಕರು ಆರೋಗ್ಯವಾಗಿದೆ.
ತೆಗಿ ನಮ್ಮ ಮುಖ ಎಲ್ಲ.
అన్నా, ఇది అట్లా తీయనా?
ఈ పక్క నువ్వా?
ఆ పక్క ముందు.
ಆವಾಗ పోవాల నువ్వు ఎదురుక.
ರಂಜಿ ಹೋಗ್ತಿಪ್ಪ.
ఆ పక్క, ఈ పక్క చెప్పు. ఇంకా ఈ కన్ను కనపడి, ఈ కన్ను కనిపించింది.